ಅಣ್ಣ ಅಣ್ಣ ಒ ನಿಮಿಷ ಕೇಳಿಸ್ಕೋ ನನಗೆ ನೀನ್ ಬಾಸು ನೋಡು ಮುಖ ತೋರ್ಸಕ್ಕೆ ಅವ್ನಿಗೆ ಇಲ್ಲ ಅವ ನನಗೆ ಅವನೇ ಬಾಸು ಅವ್ರ ಅಪ್ಪ ಅವ್ನಿಗೆ ಬಾಸಬೇಕು ಯಾವನೋ ಪೆದ ಬಂದ್ಬಿಟ್ಟವ್ನಿ ಕ್ವಾರ್ಟರ್ ಕ್ವಾಟ್ರಾಕ್ಬಿಟ್ಟವನೇ ಮರ್ತ್ ಬಿಡಿ ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳುದು ನೀವೆಲ್ರು ಕನ್ನಡಿಗರು ನನಗೆ ನೀವೆಲ್ರು ಬಾಸ್ ನೀನು ನನಗೆ ಭಾಸ್ಕಣ ನೀನ್ ನೋಡಿದ್ರೆ ನನ್ ನಟ ನಿನಗೆ ನಿಮ್ ಅಪ್ಪಾವೋ ಬಾಸ್ ಬೇಕು ಇಲ್ಲಿ ಯಾವ ಮಗರ್ಗೆ ನಿಮ್ಮಪ್ಪ ಅಪ್ಪಾವೋ ಬಾಸ್ ಅಲ್ಲ ಬನ್ನಿ ಮುಂದೆ ನಿಮ್ಮ ಅಪ್ಪಾವೋ ನಿಮಗ್ ಬಾಸ್ ಅಲ್ಲ ಅನ್ನೋ ಮಗ ಮುಂದೆ ಬನ್ನಿ ಯಾರಿದ್ದೀರಾ ಎಲ್ಲಾರ್ದು ಅದೇ ಪ್ರೀತಿ ಇರ್ಬೇಕು ಎಲ್ಲಾರ್ಗು ಅಷ್ಟೇ ನಮಗೆ ನೀವ್ ಬಾಸ್ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್ ಕನ್ನಡಿಗರು ನಮಗ್ ಬಾಸ್ ನೀವೆಲ್ಲ ಕನ್ನಡಿಗರಾಗಿದ್ರೆ ನೀವೆಲ್ಲ ನನ್ ಬಾಸ್ ಇಲ್ಲಿ ಯಾರು ಕನ್ನಡಿಗರಲ್ಲ ಬರ್ಕೆಗಳಿದಾರ ಅವ್ರು ಯಾರು ನನಗ್ ಬಾಸಲ್ಲ ಯಾರಿದೀರ ಯಾರಿದೀರ ಬರ್ಕೆಗಳು ಯಾರಿದೀರ ಇಲ್ಲಿ ಯಾರು ಇಲ್ಲ ತಾನೆ ನೀವೆಲ್ಲ ತಾನೆ ನೀವೆಲ್ಲಾರು ನನಗ್ ಬಾಸ್ ನಿಮ್ಮಿಂದ ನಿಮಗೆ ಮಾತ್ರ ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಾಸಬೇಕು ಯಾರು ಅಂದ್ಬಿಡಿ ಕಲಾವಿದ್ರು ಬಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನೂರಕ್ಕೆಲ್ಲ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ನೀ ಪ್ರಥಮ್ ದೇವ್ರ್ ಮಾಡ್ಬೇಡಿ ಪ್ರಥಮ್ ಬತ್ತಿದಂಗೆ ತಲೆ ತುಂಬಿಸ್ಕೋಬೇಡಿ ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ ನೀವ್ ನೋಡಿದ್ರೆ ಕಂಡ್ರೆ ನಮ್ಗೆ ಮರ್ಯಾದೆ ಸಿಗದು ನಿಮ್ಮಿಂದ ಅನ್ನ ತಿಂತೀವಿ ಯಾವ ಮಗನ ಸ್ಟಾರ್ ದೇವ್ ಮಾಡ್ಬೇಡಿ ಪ್ರಥಮ್ ಸೊನ್ನೆ ನಾವೆಲ್ಲಾ ಸೊನ್ನೆ ಕಲಾವಿದ್ರು ಸೊನ್ನೆ ಇದನ್ನ ತಲೇಲಿಟ್ಕೊಳ್ಳಿ ಅಷ್ಟೇ ನೀವ್ ನೀವ್ ಬಾಸ್ ಆಗ್ರಯ್ಯ ನೀವ್ ನೀವ್ ಬಾಸ್ ಆಗೋದ್ ಯಾವಾಗ್ರಯ್ಯ ಏಳು ಕೋಟಿ ಮೂವತ್ತೈದ್ ಲಕ್ಷನ ಇದೀರಾ ನೀವೆಲ್ರು ನಮಗ್ ಬಾಸು ನೀವೆಲ್ಲಾ ನೋಡಿದ್ರೆ ಕಂಡ್ರೆ ನಾನ್ ಬಾಸ್ ನೀವ್ ಇನ್ನೇ ಅನ್ನೋ ಬಾಸ್ ಅಂದ್ರೆ ಎಲ್ಲಿಗ್ ಬಂತು ನಿಮ್ ಸಂಸ್ಕಾರ ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಇನ್ಯಾರ್ದು ಭಾಸನಬೇಡಿ ಯಾವನೇ ಬಂದು ಪ್ರಥಮ ಬಂದ್ರು ಅಷ್ಟೇ ನಾನು ಸೊನ್ನೆ